ಜಮಖಂಡಿ ಸಿ I ಸಾಹೇಬ್ರೆ ಹಾಗೂ ನಮ್ಮ ಟೌನ್ ಪಿ ಎಸ್ I ಸಾಹೇಬ್ರಿಗೆ ವಂದಿಸುತ್ತಾ, ಅದೇ ರೀತಿ ಜಮಖಂಡಿಯ ಸಮಸ್ತ ಎಲ್ಲ ಗುರು ಹಿರಿಯರು, ಮುಸ್ಲಿಂ ಬಾಂಧವರು ಹಾಗೂ ಹಿಂದೂ ಬಾಂಧವರು ಸೇರ್ತಾರೆ, ಅವರಿಗೂ ಕೂಡ ವಂದಿಸುತ್ತಾ, ಇವತ್ತಿನ ದಿವಸ ಯಾವಾಗಲೂ ಹೋಳಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊತ ಬಂದಿದ್ದೀವಿ. ಅದಕ್ಕೆ ಈ ಹಿಂದೂ ಬಾಂಧವರು ಕೂಡ ಸಹಕಾರ ಮಾಡಿದಾರೆ, ಅವರು ನಮ್ಮ ಜೊತೆಗೆ ಇರ್ತಾರೆ, ನಮ್ಮ ಜೊತೆ ಮಾಡಿದಾರೆ. ಎಲ್ಲ ಇಲ್ಲಿವರೆಗೂ ಯಾವುದೂ ಆ ರೀತಿ ಹಾನಿಕರ ಘಟನೆ ನಡೆದಿಲ್ಲ, ಇನ್ನು ಮುಂದೆ ನಡೆಯಲ್ಲ ಅನ್ನೋ ಭರವಸೆ ನಮಗೆಲ್ಲರ ಮ್ಯಾಗ ಅದ. ಅದೇ ರೀತಿ ವರ್ಷ ಯಾವ ರೀತಿ ಮಾಡ್ಕೊತ ಬಂದೀವಿ ಅದೇ ರೀತಿ ಮಾಡ್ಕೊತ ಹೋಗೋಣ. ಏನು ಹಲ್ಗಿ ಬಾರಿಸ್ಬೇಡ ಮಸೂತಿ ಮುಂದೆ ಅಂತ ಹೇಳ್ತೀರಿ, ವರ್ಷಕ್ಕೊಂದು ಸರಿ ಬಂದಿರ್ತೈತಿ, ಸಂದ್ರಿ ಸಂದ್ರಿ ಒಳಗೆ ಇರೋ ಇರಲಿ.
ಇರಲಿ, ಸ್ವಲ್ಪ ಬರಲಿ, ಸ್ವಲ್ಪ ನಮಾಜ್.
ಅದೇ ಅದು ಸ್ವಲ್ಪ ನೀವು ಒಂದು ಸ್ವಲ್ಪ ಹೊಂದಾಣಿಕೆ ಮಾಡ್ಕೋರಿ, ಅದೇನಿಲ್ಲ. ಹ್ಞೂ ಅಲ್ಲೇ ಅಲ್ಲಿ ಅಲ್ಲೇ ಯಾಕಂದ್ರೆ ಕೆಲವೊಂದು ಏರಿಯಾದಾಗ ಹೊರಗೆ ಬರಕ್ಕೆ ಬರೋದಿಲ್ಲ ರೀ, ದೂರ ಆಗ್ತೈತಿ. ಅಲ್ಲೇ ಕುಂತು ಬಾರಿಸ್ತಿರ್ತಾರ. ನೀವು ಸಹಕಾರ ಮಾಡಿರಿ, ಅವರು ಸಹಕಾರ ಮಾಡಲಿ, ಅದಕ್ಕೆ ನೋಡ್ಕೊಳಕ್ಕೆ ಅವರು ಸಹಕಾರ ಮಾಡ್ತಾರೆ ಸಾಹೇಬರು ಕೂಡ. ಅದಕ್ಕೆ ಎಲ್ಲರಿಗೆ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಏನೇ ಘಟನೆ ನಡೆದ್ರು ತಕ್ಷಣ ಡಿಪಾರ್ಟ್ಮೆಂಟ್ಗೆ ತಿಳಿಸ್ಬೇಕಂತ ಹೇಳಿ ನನ್ನ ಉದ್ದೇಶ ಇದೆ. ಅದನ್ನ ಬಿಟ್ಟು ನೀವು ಡೈರೆಕ್ಟಾಗಿ ಮಾತಾಡೋದಾಗಲಿ, ಅವ್ರು ಬಂದು ನಿಮ್ಮ ಜೊತೆ ಮಾತಾಡೋದಾಗಲಿ ಆಗಬಾರ್ದು. ಯಾವುದೇ ರೀತಿ ಎಲ್ಲರೂ ಅಣ್ತಮ್ಮರ ಥರ ಇದ್ದೀವಿ, ಅದೇ ರೀತಿ ಮುಂದೆನೂ ಹೋಗೋಣ ಅಂತ ಹೇಳ್ತಾ ಈಗ ನನಗೆ ಮಾತಾಡ್ಲಿಕ್ಕೆ ಅವಕಾಶ.
ಸಾಬ್ರು ಹೇಳ್ರು ಮಸೂತಿ ಮುಂದೆ ಬಾರಿಸ್ಬಾರ್ದು, ಅವ್ರು ಹೇಳ್ರು ಇದನ್ನ ಮಾಡ್ತಾ. ಈ ಹಿಂದೂ ಮುಸ್ಲಿಂ ಎರಡು ಹಬ್ಬ ಕೂಡಿ ಬಂದಿದ್ದಕ್ಕೆ ಆದ್ರೆ ನನ್ನ ಅನ್ಸಿಕೆ ನಾ ಹೇಳ್ತೀನಿ. ಈಗ ನಮ್ಮ ಮನೆ ಒಳಗೆ ಒಂದು ಹಬ್ಬ ಮಾಡ್ಬೇಕಾದ್ರೆ ಹೆಣ್ಣು ಮಕ್ಕಳ ಮನ್ಯಾನವ್ರ ಹೋಳಿಗೆ ಗೀಳಿಗೆ ಮಾಡ್ಕೊತ ಹುಡುಗರ್ನ ಏನು ಮಾಡ್ತಾರೆ, ಹೊರಗೆ ಕಳಿಸ್ತಾರೆ. ಹೋರಿ ನೀವು ದನಿಗೆ ಹಾಕ್ಬೇಡ ಅಂತ ಹೇಳಿ ಅಲ್ಲಿ ಹೊರಗೆ ಹೋಗಿ ಆಡೋಗ್ರಿ ಅಂತ ಹೇಳಿ. ಅದ ಮುಸ್ಲಿಂ ಹಬ್ಬ. ಹುಡುಗರು ದನಿಗೆ ಹಾಕಿ ಮಾಡೋದ ಹೋಳಿ ಹಬ್ಬ. ಅಂದ್ರೆ ಎರಡು ನಮ್ಮದ, ಎರಡು ಕುಟುಂಬ ನಮ್ಮದ. ನಾವ ಮನ್ಯಾನವ್ರು ಹೇಳ್ತೀವಿ ಏನಂತ, ಗುಡಿ ಕಡೆ ಹೋಗೋ, ರೋಡ್ ಮ್ಯಾಗ ಹೋಗೋ, ಆ ಕಡೆ ಹೋಗೋ, ಇಲ್ಲಿ ದನಿಗೆ ಹಾಕೈತೆ ಅಂತ ಹೇಳ್ತೇವೆ. ಹಂಗ ಯಾವ ಈ ಹುಡುಗರು ದನಿಗೆ ಹಾಕ್ತಾರತ್ತ ಆ ಧರ್ಮದರಲ್ಲಿ ಈ ಧರ್ಮದಲ್ಲಿ ತಪ್ಪು ತಿಳ್ಕೊಬಾರ್ದು. ಯಾಕಂದ್ರೆ ಹಬ್ಬನ ಆಚರಣೆ ಹಂಗಿರ್ತಾವ. ನಮ್ಮ ನೋಡೇ ಬಾರಿಸ್ತಾರೋ, ನಮ್ಮ ನಿಮ್ಮ ಮುಂದೆ ಬಾರಿಸ್ತಾರೋ ಅನ್ನಕ್ ಬರಂಗಿಲ್ಲ ಅಲ್ಲಿ. ಅದು ರೋಡ್ ಮ್ಯಾಗ ಅವ್ರು ಹೋಗ ಹೋಗವರ ಅದ. ಅದ್ರ ನಾವೇನೈತಿ ಅನ್ಯದ ತಿಳ್ಕೊಬಾರ್ದು. ನಮ್ಮ ಧರ್ಮಕ್ಕೆ ಹೊಲ್ಸ್ಕೊಂಡೇವು ಅಂದ್ರೆ ಅದು ಅಡ್ಡ ಹಾದಿ ಹಿಡಿತೈತಿ. ಅವರು ನಮ್ಮವ್ರ, ನಾವ ಕಳ್ಸಿ ಹುಡುಗರ್ನ ರೋಡ್ ಮ್ಯಾಗ ಹೋಗತ್ತೇಳಿ, ಹೌದಾ? ಇವರು ನಮ್ಮವ್ರ ಮನ್ಯಾಗ ಸೇ ಶಾಂತಿನಾಗ ಅಡಿಗೆ ಮಾಡತ್ತಾರೋ, ಕಾರ್ಯ ಮಾಡತ್ತಿ, ಕಾರ್ಯ ಐತಿ, ಅಲ್ಲಿದ್ ಹೋಗ್ಬೇಕಂತ ಕರ್ತವ್ಯ ನಮ್ಮದ. ಅಲ್ಲಿ ಕಾರ್ಯ ಮಾಡತ್ತಾರೋ, ನಾಲ್ಕು ಮಂದಿ ಕುಡಿಯಾರೋ, ಅಲ್ಲಿ ಅಲ್ಲಿ ದನಿಗೆ ಹಾಕೋದು ಬೇಡ, ಅವ್ರಿಗೆ ಬರಬೇಕು. ಆ ಹುಡುಗರ್ದ ಹಂಗ ದನಿಗೆ ನಿಮಗೂ ಬರಬೇಕು. ಎರಡೂ ಒಟ್ಟೇನ ಸಂಘರ್ಷ ಹಾದಿ ಆಗ್ಬಾರ್ದು. ಎರಡು ಎಲ್ಲಾರು ನಮ್ಮವ್ರ ತಿಳ್ಕಿಸಿಂದ ಎರಡು ಹಬ್ಬನು ನಮ್ಮ ಅಂತೇಳಿ ನಮ್ಮನ್ನದಾವ, ನಾವು ಆಚರಿಸ್ಬೇಕು. ನಮ್ಮ ನಮ್ಮ ಜವಾಬ್ದಾರಿ ಅದ. ಎರಡು ಹಬ್ಬ ನಮ್ಮದಪ್ಪ. ಈ ನಮ್ಮ ಜಮ್ಕಡ ಇನ್ನತನ ಯಾವ ಕೆಟ್ಟ ಹೆಸರು ಬಂದಿಲ್ಲ, ಬರೋದು ಬೇಡ, ಬರೋಕ್ಕೂ ನಾವು ಬಿಡೋದಿಲ್ಲ ಇದು ಹೇಳಿ ನನ್ನ ಮಾತು.
ಎರಡು ಮೂರನೇ ವರ್ಷ ಇರ್ಬೋದು, ಪ್ರತಿ ವರ್ಷ ಪ್ಯಾರಲಲ್ ಆಗಿ ಬರ್ತಾ ಇದ್ದಾವೆ. ಕಳೆದ ವರ್ಷ ರಂಜಾನ್ ಮತ್ತು ಹೋಳಿ ಎರಡು ಒಟ್ಟಿಗೆ ಬಂದಿದ್ದವು. ಈ ಬಾರಿ ಇನ್ನು ಹದಿಮೂರು ಹದಿನಾಲ್ಕು ಹಬ್ಬ ಆಚರಿಸೋದ್ರೆ ರಂಜಾನ್ ಶುಕ್ರವಾರ ಬೇರೆ ಇರ್ತೈತೆ, ಅದು ಎರಡು ಗಂಟೆ ನಮಾಜ್ ಒಂದು ಸ್ವಲ್ಪ ಕಳೆದ ಬಾರಿ ಹೋಳಿ ಹಬ್ಬದ ಶಾಂತಿ ಸಭೆ ಮಾಡಿಕೊಂಡಾಗೆ ತಾವೇನು ರಂಗಕೇಸರಿ ಅಂತ ಮಾಡಿದ್ರಿ, ಅದಕ್ಕೆ ಸಂಬಂಧಪಟ್ಟಂತೆ ನಾವೇನು ಇನ್ಸ್ಟ್ರಕ್ಷನ್ಗಳನ್ನ ಕೊಟ್ಟಿದ್ದೀವಿ ಅದ್ರ ಪ್ರಕಾರ ಸಿ ಸಿ ಟಿ ವಿ ಹಾಕೋದಾಗಲಿ, ಇನ್ ಟೈಮಿಂಗ್ ಹನ್ನೆರಡು ಗಂಟೆ ಕ್ಲೋಸ್ ಮಾಡೋದಾಗಲಿ ಭಾಳ ಚೆನ್ನಾಗಿ ಮಾಡಿದ್ದೀರಿ. ಬಟ್ ಅಷ್ಟೇ ಒಂದು ಬೇಜಾರಾಗಿರೋ ವಿಷಯ ಏನು ಅಂತಂದರೆ, ಅಲ್ಲಿ ಬಂದಿರತಕ್ಕಂಥ ಲೇಡೀಸು ಮತ್ತು ಹುಡುಗರು ವಾಪಸ್ ಹೋಗ್ತಿರ್ಬೇಕಾದ್ರೆ ಹುಡುಗರು ಮೂರು ಮೂರು ಜನ ಗಂಟೆ ಕುತ್ಕೊಂಡು ಹೋಗ್ಲಿ, ತೊಂದರೆ ಇಲ್ಲ, ಹಬ್ಬ ಐತೆ ಹೋಗ್ತಾರೆ, ಬೇಡ ಅನ್ನೋದಿಲ್ಲ. ಬಟ್ ಬಟ್ಟೆನ ಬಿಚ್ಕೊಂಡು ಹೋಗುವಂಥ ವ್ಯವಸ್ಥೆ ಇಲ್ಲ. ಅದ್ರ ಬಗ್ಗೆ ನಾನು ಅದಕ್ಕೆ ಈಗಾಗಲೇ ಕಳೆದ ಸಲ ಏನು ತಾವು ಲೀಡರ್ಗಳು ಬಂದಿದ್ರು ಅದನ್ನು ಆಚರಣೆ ಮಾಡೋಕ್ಕಂತ ಅವಾಗ ನಾನು ಮಾತಾಡಿದೆ. ರಾಮಕೃಷ್ಣ ಲಾಡರ್ ಮತ್ತು ಪಾಪ ಅವ್ರು ಇನ್ನೂ ಅವರು ಮನೇಲಿ ಸಮಸ್ಯೆ ಬೆಂಗಳೂರಲ್ಲಿದ್ದಾರೆ. ಈಗ ಬಂದಿರತಕ್ಕಂಥವ್ರು ನಾನು ಕೂಡ ಹೇಳ್ತೀನಿ, ರಂಗಕೇಸರಿ ಆಗಲಿ ಅಥವಾ ಹೋಳಿ ಉತ್ಸವ ಯಾವ್ದು ಇನ್ನೊಂದು ಮಾಡ್ತಾರೆ, ಆ ಎರಡೂ ಸಂಘಟಕರಿಗೆ ನಾನು ಹೇಳೋದೇನು ಅಂತಂದರೆ, ನೀವು ಒಳ್ಳೇದಾಗಲಿ ಅಂತ ಆಚರಣೆ ಮಾಡಿದ ಹಬ್ಬಗಳು ಉಳಿಬೇಕು, ಬೆಳಿಬೇಕು, ಅದನ್ನು ಉಳಿಸ್ಕೊಂಡು ಹೋಗ್ಬೇಕು ಅನ್ನೋ ಕಾರಣಕ್ಕಾಗಿ ವಿಧ ವಿಧವಾಗಿ ನೀವು ಆಚರಣೆ ಮಾಡ್ಕೊಂಡು ಹೋಗ್ತೀವಿ. ಬಟ್ ಅಲ್ಲಿ ಭಾಗವಹಿಸ್ತಕ್ಕಂಥ ಜನನೂ ಅದ್ರ ಬಗ್ಗೆ ತಿಳುವಳಿಕೆ ಇರಬೇಕಾಗ್ತದೆ. ಒಟ್ಟಿಗೆ ಕೂಡಿ ಅಲ್ಲಿ ಬಣ್ಣ ಆಡ್ತೀವಿ, ವಾಪಸ್ ಹೋಗುವಾಗ ಏನೇನು ಮಾಡ್ಕೊಂಡು ಹೋಗ್ತೀವಿ. ಸೊ ಅದು ನಮ್ಗೆ ಸರಿ ಕಾಣಲಿಲ್ಲ. ಅದು ಕೂಡ ತಮಗೆ ಇನ್ನೊಂದ್ಸಲ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸಾಧ್ಯತೆ ಆದರೆ ಅವರಷ್ಟಕ್ಕೆ ರಂಗ ಯುವಕಳಿ ಆಡಲಿ, ತಾವೇನು ಅರೇಂಜ್ಮೆಂಟ್ ಮಾಡ್ತೀರೋ ಅದು ಮಾಡಬಾರ್ದು ಅನ್ನೋದು ನನ್ನೊಂದು ಬೇಡಿಕೆ ನಿಮ್ಮಲ್ಲಿ. ಯಾಕಂದ್ರೆ ನಾನು ಹೋದ ವರ್ಷ ನೋಡಿದ್ದೀನಿ, ಅಷ್ಟೆಲ್ಲ ಮಾಡಿಕೊಂಡಾದ್ಮೇಲೆ ವಾಪಸ್ ಹೋಗ್ತಿರ್ಬೇಕಾದ್ರೆ ಬಟ್ಟೆ ಬರೆ ಬಿಚ್ಕೊಂಡು ಹೋಗೋದು ಸೂಕ್ತ ಅನ್ಸೋದಿಲ್ಲ. ಸೊ ಅದ್ರ ಬಗ್ಗೆ ತಾವು ಗಮನ ಹರಿಸ್ಬೇಕು. ಒಂದು ವೇಳೆ ಮಾಡಿದ್ರು ಕೂಡ ಬಂದವರಿಗೆ ತಾವು ಸೂಕ್ತ ಎಚ್ಚರಿಕೆಯನ್ನು ಕೊಡಂಗೆ ಮಾಡಿ. ಅರೇಂಜ್ಮೆಂಟ್ ಮಾಡೋದ್ರ ಬಗ್ಗೆ ಪೂರ್ವತವಾಗಿ ನಮಗೆ ತಿಳಿಸಿ ಹೇಳ್ರಿ. ಕಳೆದ ಸಲ ಏನು ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ರಿ, ಸಿ ಸಿ ಟಿ ವಿ ಕೊಡ್ಸೋದಾಗಲಿ, ಅದ್ರ ಕನೆಕ್ಷನ್ನ ಪಿ ಎಸ್ ಐ ಕೊಡ್ತಕ್ಕಂಥದ್ದು. ಯಾಕಂದ್ರೆ ಅಲ್ಲಿ ಲೇಡೀಸ್ ಇರ್ತಾರೆ ಅನ್ನೋ ಕಾರಣಕ್ಕೆ ನಾವು ಅದನ್ನು ಕೇಳ್ತಾ ಇದೀವಿ ಅಷ್ಟೇ. ಬರೀ ಹುಡುಗರು ಅಥವಾ ಯುವಕರು ಗಂಡಸರಟ್ಟೆ ಭಾಗವಹಿಸ್ತಾರೆ ನಾವು ಅದ್ರ ಬಗ್ಗೆ ಕೇಳ್ತಿಲ್ಲ. ಹೆಣ್ಮಕ್ಳಿಗೂ ಅಲ್ಲಿ ಅವಕಾಶ ಇರೋದ್ರಿಂದ ಅದನ್ನು ನೀವು ಮಾಡಬೇಕು. ಸೊ ಈ ಹಲಿಗೆ ಬಡಿಯೋದ್ರ ಬಗ್ಗೆ ಒಂದು ಬಂದಿರೋದು ಏನಂತಂದರೆ, ಹಲಿಗೆ ಬಡಿತಾರೆ ಸಣ್ಣ ಸಣ್ಣ ಮಕ್ಕಳು, ನಾವು ಏನು ಹೇಳೋಕ್ಕಾಗೋದಿಲ್ಲ, ಅದ್ರ ಬಗ್ಗೆ ಯಾರೂ ತಪ್ಪು ಅವಶ್ಯಕತೆ ಇಲ್ಲ. ಆಯಾ ಸಂದರ್ಭ ತಕ್ಕಂತೆ ನಾನು ನೋಡ್ತಾ ಇದ್ದೀನಿ, ತಿರುಗಾಡೋಕೆ ಒಂದು ಎರಡು ಹುಡುಗರು ಕುತ್ಕೊಂಡು ಬಡಿತಿರ್ತಾರೆ, ಬೇರೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲ. ರಾತ್ರಿ ಹತ್ತು ಗಂಟೆ ತನಕ ಇದ್ರೂ ಕೂಡ ಅವಾಗ ಹುಡುಗರು ಇರ್ತಾರೆ. ಹಿಂದೆಲ್ಲ ಏನಾಕಿತ್ತು, ನಾವು ನೋಡಿದಂಗೆ ದೊಡ್ಡವ್ರು ನಮ್ಮ ಒಟ್ಟಿಗೆ ಬಡಿತಿದ್ರು. ನಾನೇ ಇದ್ದಾಗ ನಾವು ಬಡಿಯುವಾಗ ನಮ್ಮ ಒಟ್ಟಿಗೆ ದೊಡ್ಡವ್ರು ಇರ್ತಾರೆ. ಈ ದೊಡ್ಡವ್ರಿಗೆ ಅಷ್ಟು ಅವಕ ಏನು ಸಮಯನೇ ಇಲ್ಲ, ಅವ್ರವ್ರದೇ ಸಮಯಗಳು ಚಾಲೂ ಆಗ್ತಾವೆ ಸಾಯಂಕಾಲ ಆರೂವರೆ ಏಳು ಗಂಟೆ ಮೇಲೆ. ಸೊ ಆ ಸಮಯದಲ್ಲಿ ಅವ್ರು ಬ್ಯುಸಿ ಆಗೋದ್ರಿಂದ ಸಣ್ಣ ಮಕ್ಕಳು ಇರ್ತಾವೆ, ಅದನ್ನು ನಾವು ನಮ್ಮ ಸಿಬ್ಬಂದಿ ಮತ್ತು ನಮ್ಮ ಅಧಿಕಾರಿಗಳು ಗಸ್ತಿನಲ್ಲಿ ಇದ್ದುಕೊಂಡು ಅದ್ರ ಬಗ್ಗೆ ನಾವು ಗಮನ ಹರಿಸ್ತೀವಿ. ಹಾಗೇನೆ ಈಗೇನು ಅಂತಂದರೆ ಪಿ ಯು ಸಿ ಮತ್ತು ಎಸ್ ಎಲ್ ಸಿ ಎಕ್ಸಾಮ್ಗಳೆಲ್ಲ ಅದಾವೆ, ಎಲ್ಲ ಮಕ್ಕಳಿಗೂ ಅದಾವೆ. ಒಂದನೇ ಕ್ಲಾಸ್ ಹಿಡ್ಕೊಂಡು ದ್ವಿತೀಯ ಪಿ ಯು ಸಿವರೆಗೂ ಎಲ್ಲರಿಗೂ ಎಕ್ಸಾಮ್ಗಳು ಅದಾವ. ಸೊ ಅದನ್ನು ಗಮನದಲ್ಲಿಟ್ಟುಕೊಂಡು ತಾವೆಲ್ಲ ಬಂದವರು ಯಾರು ಬಂದವರು ಹಲಿಗೆ ಬಡಿಯಂಗಿಲ್ಲ, ಬಟ್ ನಿಮ್ಗೆ ಹೇಳ್ಬೇಕು ಅನಿವಾರ್ಯ. ಹಾಂ, ಹೇಳೋದು ನಮ್ಮದು ಕರ್ಮ, ಕೇಳೋದು ನೀವು ಏನೋ ಹೇಳೋದು ನಮ್ಮ ಧರ್ಮ, ಕೇಳೋದು ನಿಮ್ಮ ಕರ್ಮ ಆಗಿರ್ತೈತೆ. ಸೊ ನೀವು ಕೇಳ್ಕೊಂಡು ಹೋಗ್ತೀರಿ, ಎಷ್ಟು ಮಟ್ಟಿಗೆ ಸಮಾಜದಲ್ಲಿ ಹೋಗಿ ರೀಚ್ ಆಗ್ತದೆ ಗೊತ್ತಿಲ್ಲ. ಆದಷ್ಟು ಸಾಧ್ಯವಾದಷ್ಟು ನಾವು ಹೆಚ್ಚಿನ ರೀತಿಯಲ್ಲಿ ಸಮಾಜಕ್ಕೆ ಕಲಿ ಕಲಿಸುವಂಥ ಕೆಲಸ ನೀವು ಮಾಡಬೇಕು, ನಾವು ಮಾಡ್ತೀವಿ. ಎಕ್ಸಾಮ್ಸ್ ಅದಾವ, ಎಕ್ಸಾಮ್ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಕಿರಿಕಿರಿ ಆಗೋದು ಬೇಡ.
ಹಲಿಗೆ ಬಡಿಲಿ, ಸ್ವಲ್ಪ ಬೇಗ ಮುಕ್ತಾಯಗೊಳಿಸಲಿ. ರಾತ್ರಿ ಬಡಿಯಾಕಿದ್ರೆ ನಮ್ಮನ್ನು ಯಾರು ನೋಡಂಗಿಲ್ಲ, ನಮ್ದು ಯಾರೂ ಕೇಳಂಗಿಲ್ಲ. ಮಲ್ಕೊಳ್ಳೋರಿಗೆ ಡಿಸ್ಟರ್ಬ್, ಎಲ್ರಿಗೂ ಇರಿಟೇಟ್ ನಮಗೂ ಆಗ್ತದೆ, ಬೇರೆದವ್ರಿಗೂ ಆಗ್ತದೆ. ಹಾಗೇನೆ ತಾವು ಹೇಳಿದರೆ ಹನ್ನೊಂದು ಗಂಟೆವರೆಗೂ ತಮ್ಮ ಬೇಕು ಅಂತೇಳಿ ನಾನು ಈಗಾಗಲೇ ಪಿ ಎಸ್ ಆರ್ ಹೇಳಿದ್ದೀನಿ. ನಾನು ರಾತ್ರಿ ಹನ್ನೊಂದು ಗಂಟೆವರೆಗೆ ಇರಲಿ, ಹನ್ನೊಂದು ಗಂಟೆ ನಂತರ ದಯವಿಟ್ಟು ಕ್ಲೋಸ್ ಮಾಡಬೇಕು. ಹಬ್ಬದ ಕೊನೆಯ ದಿನಗಳೇನು ಬರ್ತೈತಲ್ಲ, ಹಬ್ಬದ ಮುಂಚಿತವಾಗಿ ಒಂದು ವಾರ ಅಂತ ನೀವೇನು ಹೇಳಿದ್ರಿ, ಆ ಟೈಮಲ್ಲಿ ಸ್ವಲ್ಪ ಹನ್ನೆರಡು ಒಂದು ಗಂಟೆ ತನಕ ಟೈಮ್ ಕೊಡ್ತೀವಿ. ಹೋದ ಸಲನೂ ಹನ್ನೆರಡು ಒಂದು ಗಂಟೆ ತನಕ ಟೈಮ್ ಕೊಟ್ಟಿದ್ದೀವಿ, ಈ ಸಲನೂ ಕೊಡ್ತೀವಿ ಒಂದು ಗಂಟೆ ತನಕ. ಅದ್ರ ನಂತರನೂ ಬೇಡ, ಯಾಕಂದ್ರೆ ಏನಾದರೂ ಅವಘಡಗಳಾದಾಗ ರಾತ್ರಿಯಲ್ಲಿ ನೋಡಿ ನಿಮಗೆ ಒಂದು ವಾರ ಇರ್ತೈತೆ, ನಮಗೆ ವರ್ಷ ಪೂರ್ತಿ ಇರ್ತೈತೆ. ತ್ರೀ ಸಿಕ್ಸ್ಟಿ ಫೈವ್ ಡೇಸಲ್ಲಿ ನಮ್ಮ ನೈಟ್ ಇದ್ದೇ ಇರ್ತೈತಿ. ಸೊ ಹನ್ನೆರಡು ಒಂದು ಗಂಟೆ ತನಕ ನಾವು ಹೋದ ವರ್ಷ ಟೈಮ್ ಕೊಟ್ಟಿದ್ದೀವಿ, ಈ ವರ್ಷನೂ ಕೊಡ್ತೀವಿ ಕೊನೆಯ ದಿನಗಳಲ್ಲಿ. ಸೊ ಅದರೊಟ್ಟಿಗೆ ತಾವು ಕೂಡ ಅದನ್ನು ವ್ಯಾಪಾರ ಮಾಡೋ ಟೈಮಲ್ಲಾಗಲಿ ಅಥವಾ ಬೇರೆ ಏನು ನಡೀತಿರ್ತೇವೆ ವ್ಯವಹಾರ ಟೈಮಲ್ಲಿ ಸ್ವಲ್ಪ ಹಿರಿಯರು ಮುಂದೆ ಇದ್ಕೊಂಡು ನೋಡ್ಕೊಂಡು ಹೋಗ್ಬೇಕು. ಏನೇ ಈಗ ಹೇಳಿದ್ರಲ್ಲ, ಬಣ್ಣ ಆಡ್ತಿರ್ಬೇಕಾದ್ರೆ ಯಾರು ಬೇಕಂತ ಹೋಗೋಲ್ಲ, ನೀವು ಹೋಗ್ತಿರ್ಬೇಕಾದ್ರೆ ಯಾರಿಗೂ ತಪ್ಪು ತಮ್ಮಲ್ಲಿ ಆಗ್ತಿರ್ಬೇಕಾದ್ರೆ ಆಗ್ತದೆ. ಕೆಲವೊಂದು ಇನ್ಸಿಡೆಂಟ್ ಆದಾಗಲೂ ಕೂಡ ನಾವು ಕ್ರಮ ತಗೊಂಡಿದ್ದೀವಿ. ಅದು ಉದ್ದೇಶಪೂರ್ವಕ ಆಗಿರಲಿಲ್ಲ ಅಂದ್ರೂ ಕೂಡ ನಾವು ಕ್ರಮ ಮಾಡ್ಕೊಂಡಿದ್ದೀವಿ. ಬೇರೆ ಏನೇ ಸಂದೇಶಗಳು ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ ನಾವು ಮಾಡಿದ್ದೀವಿ. ಯಾರಿಗೂ ಇಂಟೆನ್ಷನ್ ಇರೋದಿಲ್ಲ. ಹೋಳಿಯ ಬಣ್ಣ ಆಡೋರಿಗೆ ನಾನು ಏನು ಹೇಳ್ತೀನಿ ಅಂತಂದರೆ, ಬಣ್ಣ ಆಡ್ಬೇಕಾದ್ರೆ ನಿಮ್ಮೊಟ್ಟಿಗೆ ಯಾರು ಆಡ್ತಾರೆ ಅವ್ರೊಟ್ಟಿಗೆ ಆಡಿ, ಐದರ್ ಹಿಂದೂ ಆರ್ ಮುಸ್ಲಿಂ, ನಿಮ್ಮೊಟ್ಟಿಗೆ ಆಟ ಆಡ್ತಾರೆ ಅವ್ರೊಟ್ಟಿಗೆ ಬಣ್ಣ ಆಡಿ. ಈ ಆಡಕ್ಕೆ ಯಾರಿಗೆ ಇಂಟ್ರೆಸ್ಟ್, ಕೆಲವ್ರು ಇಂಟ್ರೆಸ್ಟ್ ಇರೋದು ಎಲ್ಲೇ ಹೋಗ್ಬೇಕಾಗಿರುತ್ತೆ ಅರ್ಜೆಂಟಾಗಿ, ಮಕ್ಳಿಗೆ ಎಕ್ಸಾಮ್ ಕೊಡ್ಬೇಕು, ಮಕ್ಳಿಗೆ ಸ್ಕೂಲ್ ಬಿಡಕ್ಕೆ ಹೋಗ್ತಿರ್ತಿದಾರೆ, ಅವರಿಗೆಲ್ಲ ನೀವು ನಿಲ್ಲಿಸಿ ಬಣ್ಣ ಆಡೋದ್ರಿಂದ ಅದು ಅಸಹ್ಯ. ಅದು ಆ ರೀತಿ ಯಾರಿಗೂ ಅಡ್ಡಗಟ್ಟಿ ಬಣ್ಣ ಆಡಿಸುವಂಥದ್ದು ಮಾಡಬಾರ್ದು. ಅದ್ರ ಬಗ್ಗೆ ನಾನು ಸ್ವಲ್ಪ ಕ್ರಮ ತಗೊಳ್ತೇನೆ. ಬಣ್ಣ ಆಡಬೇಕು, ನಿಮ್ಮ ಯಾರು ನಿಮ್ಮೊಟ್ಟಿಗೆ ಬಣ್ಣ ಆಡ್ತಾರೆ ಒಟ್ಟಿಗೆ ಆಡಿ. ನೀವು ಹೊಡೆದವ್ರಿಗೆ ಹೊಡಿಬೇಕಂತಂದ್ರೆ ಹಂಗೆ ಇರ್ತೈತಿ. ಹೋಳಿ ಬಾಗಲಕೋಟೆಯಲ್ಲಿ ಆಚರಣೆ ಮಾಡ್ತಾರೆ, ಎದುರು ಬದುರು ಎರಡು ಗಾಡಿ ಬರ್ತೈತಿ, ಹೊಡೆದವ್ರಿಗೆ ಹೊಡ್ಕೊಂತ ಹೋಗ್ತಿರ್ತಾರೆ ತಾನೆ, ಈ ಕಡೆ ಒಂದು ಇಪ್ಪತ್ತು ಗಾಡಿ, ಆ ಕಡೆ ಇಪ್ಪತ್ತು ಗಾಡಿ ಬರ್ತೈತಿ. ಬಣ್ಣ ಇರೋದೇ ಹಂಗೆ ಅಲ್ಲ, ಹೊಸ ವ್ಯಕ್ತಿನ ಎಲ್ಲಿಂದ ತರಕಾಗ್ತದೆ. ಈಗ ನಾನು ಗಣೇಶನ ಹೊಡೆದೆ, ನಾನು ಇವ್ರಿಗೆ ನಾನು ಒಟ್ಟಿಗೆ ಆಡ್ತೀವಿ, ಇವ್ರಿಗೆ ಹೊಡೆದೆ, ರಫೀಕಲ್ಲಿ ಹೊಡೆದೆ ಅಂತಂದ್ರೆ ಮತ್ತೆ ಮೂರನೇ ವ್ಯಕ್ತಿ ಬರಬೇಕಲ್ಲ. ನಮ್ಮ ನಮ್ಮಲ್ಲೇ ಆಗುತ್ತೆ. ಅದೆಷ್ಟು ಒಂದು ಹನ್ನೆರಡು ಒಂದು ಗಂಟೆ ತನಕ ಇರ್ತೈತೆ. ಹನ್ನೆರಡು ಗಂಟೆವರೆಗೂ ಕಳಸ ನೀವೇನು ಇದು ರಂಗಕೇಸರಿ ಮಾಡ್ತೀರಿ, ಕಳಸ ಹನ್ನೆರಡು ಗಂಟೆಗೆ ಬಂದಂದ್ರೆ ಬಂದ್ ಮಾಡಿದ್ರಿ. ನಾವು ಭಾಳ ಅದ್ರ ಬಗ್ಗೆ ಹೆಮ್ಮೆ ಪಡ್ತೀವಿ. ಯಾಕಂದ್ರೆ ಕಳಸಲ ಇಂಥ ಮುಂದಾಳತ್ವ ವಹಿಸ್ಕೊಂಡಿದ್ರು, ಕುಶಾಲ್ ಆಗಿರಲಿ, ಗಣೇಶ ಆಗಿರಲಿ, ನಮ್ಮ ಡಾಕ್ಟರ್ ಆಗಿರಲಿ, ಎಲ್ಲರೂ ವಹಿಸ್ಕೊಂಡಿದ್ರಿ. ಸೊ ಹನ್ನೆರಡು ಗಂಟೆ ಕ್ಲೋಸ್ ಮಾಡಿದ್ರಿ ಇಮಿಡಿಯೇಟ್ಲಿ ನಾವು ಹೋಗಿದ ಕೂಡಲೇ. ಸೊ ಅದೇ ರೀತಿ ಮಾಡಿದ್ರು ಕೂಡ ಬೇಗ ಪ್ರಾರಂಭ ಮಾಡಿ ಬೇಗ ಮುಕ್ತಾಯಗೊಳಿಸಿ. ಹನ್ನೆರಡು ಗಂಟೆ ನೀವು ಮುಗಿಸಿದ್ರೆ ಮುಂದೆ ಏನಾಗ್ತದೆ, ಯಾಕೆ ಬೇಗ ಈ ಸಲ.
ವರ್ಷದ ಹೋಳಿ ಹಬ್ಬದ ಪ್ರಯುಕ್ತವಾಗಿ ನಮ್ಮ ಜಮಖಂಡಿ ಶಹರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಎರಡೂ ಧರ್ಮದ ಬಾಂಧವರಿಗೆ, ಹಿಂದೂಗಳಾಗಿರ್ಬೋದು, ಮುಸ್ಲಿಂ ಬಾಂಧವರಾಗಿರ್ಬೋದು, ಅವರಿಗೆಲ್ಲರಿಗೂ ಇವತ್ತು ಇವತ್ತು ನಾವು ಠಾಣೆಯಲ್ಲಿ ಹೋಳಿ ಹಬ್ಬದ ನಿಮಿತ್ತವಾಗಿ ಒಂದು ಶಾಂತತಾ ಸಭೆ ಕರೆದಿದ್ದೀವಿ. ಈ ಸಭೆಗೆ ನಮ್ಮ ಜಮಖಂಡಿ ವೃತ್ತದ ಹಬ್ಬ ಮತ್ತು ಮುಸ್ಲಿಂ ಬಾಂಧವರ ರಂಜಾನ್ ಹಬ್ಬ ಎರಡೂ ಸ್ವಲ್ಪ ದಿನ ಹೆಚ್ಚು ಕಮ್ಮಿಯಾಗಿ ಬಂದಿದ್ದಾವೆ. ಅವು ಎರಡೂ ಹಬ್ಬದ ನಿಮಿತ್ತವಾಗಿ ಇವತ್ತೊಂದು ಈ ಶಾಂತತಾ ಸಭೆ ಕರೆದಿದ್ದೀವಿ. ಈ ಸಭೆಯ ಒಂದು ಘನ ಅಧ್ಯಕ್ಷತೆಯನ್ನು ನಮ್ಮ ಜಮಖಂಡಿ ವೃತ್ತ ವೃತ್ತದ ಸಿ ಪಿ ಎಸ್ ಆರ್ ಆಗಿರ್ತಕ್ಕಂಥ ಶ್ರೀ ಮಲ್ಲಪ್ಪ ಮಡ್ಡಿ ಸಾಹೇಬರು ವಹಿಸ್ಕೋಬೇಕಂತ ಅವ್ರು ಕೇಳ್ಕೊತೀನಿ. ಒಬ್ಬರ ಶಾಂತತೆಯನ್ನು ಭಂಗಪಡಿಸಕ ಪಡಿಸ್ತಕ್ಕಂಥ ಘಟನೆ ಆಗದೇನೆ ಶಾಂತಿಯುತ ರೀತಿಯಿಂದ ಅದನ್ನು ಆಚರಣೆ ಮಾಡಬೇಕು.
ಸೊ ಒಂದು ಈ ಈ ಶಾಂತಿ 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 ಸಭೆಯನ್ನು ಕರೆದಿರೋ ಉದ್ದೇಶ ಏನಪ್ಪ ಅಂತಂದ್ರೆ, ನಮ್ಮ ಸರ್ಕಾರದಿಂದ ಆಗಿರ್ತಕ್ಕಂಥ ಮತ್ತು ನಮ್ಮ ಇಲಾಖೆಯಿಂದ ಆಗಿರ್ತಕ್ಕಂಥ ಸೂಚನೆಗಳನ್ನು ನಮಗೆ ತಿಳಿಸಲಿಕ್ಕೆ ನಾವು ಈ ಸಭೆಯನ್ನು ಕರೆದಿದ್ದೀವಿ. ಇದ್ರ ಬಗ್ಗೆ ಸಮಗ್ರವಾಗಿ ತಮಗೆಲ್ಲ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಸಿ ಪಿ ಸರ್ ಮಾತಾಡ್ತಾರೆ. ಅವ್ರಿಗೀಗ ಮಾತಾಡಲಿಕ್ಕೆ.
ಹನ್ನೊಂದು ತನಕ ಚಹಾ ಅಂಗಡಿ ಎಲ್ಲ ಮಸೀದಿ ಮುಂದೆ ಸರ್. ಇಲ್ಲಿ ಸೌದಾಗರ ಅಂಗಡಿ, ಬಾರ್ಪೇಟ್ ಓಣಿ, ಮೊಮಿನ್ ಗಲ್ಲಿ, ಔಟಿ ಗಲ್ಲಿ, ಕುಬ್ಬಾ ಮಸೀದು ಸರ್. ಔಟ್ಸೈಡ್ ಸ್ವಲ್ಪ ಹೋಟೆಲ್ ಚಾಲು ಇರ್ತಾವೆ ಸರ್. ಬಂದ ಕಿಸಿಂದ ಸರ್ ಒಂದು ಒನ್ ಅವರ್ಲಿ ಮಾತಾಡ್ತಾರೆ ಸರ್. ನಮ್ಮ ಹಿರಿಯರಿಗೆ ಮೊನ್ನೆ ರಾತ್ರಿ ಶಬೆ ಬರಾತ್ ಇತ್ತಲ್ಲ, ಆ ದಿವ್ಸ ಇವ್ರಿಗೆ ಮಾತಾಡ್ಯಾರ ಸರ್. ಯಾರು ಕಾನ್ಸ್ಟೇಬಲ್ ಇದ್ರು ಸರ್. ಹಾಂ, ಮತ್ತು ಅದು ನಮ್ಮ ಕಾಂಪ್ಲೆಕ್ಸ್, ಮಸೀದ್ ಕಾಂಪ್ಲೆಕ್ಸ್ ಒಳಗೆ ಎರಡು ಕ ಕಿಟ್ಲಿ ಚಹಾ ಒಗೆದು ಬಿಟ್ರು ಸರ್. ಈ ಥರ ಮಾಡ್ತಾರೆ ಸರ್. ಸರ್ ರೆಸ್ಪೆಕ್ಟ್ಲಿ ಹನ್ನೊಂದು ತನಕ ಮತ್ತು ಹತ್ತು ದಿವ್ಸ ಇದ್ದಾಗ ರಂಜಾನ್ ಡೇ ನೈಟ್ ಚಾಲು ಇರ್ತಾವೆ ಸರ್. ಬಳೆ ಅಂಗಡಿ, ಕಿರಾಣ ಅಂಗಡಿ, ಮತ್ತು ಚಪ್ಪಲ್ ಅಂಗಡಿ, ಅರ್ವಿ ಅಂಗಡಿ, ಈ ಕಿರಾಣಿ ಎಲ್ಲ ಮ ಅರ್ವನ್ ಬ್ಯಾಕ್ ಹಿಡಿದ ಹನುಮಾನ್ ಚೌಕ, ಕಿರಾಣ್ ಬಜಾರ, ಈ ಎಲ್ಲ ಅಂಗಡಿ ಚಾಲು ಇರ್ತವೆ. ಆ ಟೈಮ್ನಾಗ ನೀವು ರೆಸ್ಪೆಕ್ಟ್ ಇದು ಮಾಡಬೇಕು. ಎಲ್ಲ ಲೇಡೀಸ್ ಇರ್ತಾರೆ ಸರ್, ಜೆಂಟ್ಸ್ ಯಾರೂ ಖರೀದಿ ಮಾಡೋಂಗಿಲ್ಲ. ಅರ್ವಿ, ಚಪ್ಪಲಿ, ಹಾರ, ಬ ಬಳೆ, ಮಸಾಲೆ, ಈ ಟೈ ಎಲ್ಲ ಲೇಡೀಸನ್ನು ಮಾಡ್ತಾರೆ. ಆ ಟೈಮ್ನಾಗ ಸ್ವಲ್ಪ ರೆಸ್ಪೆಕ್ಟ್ಲಿ ಇದು ಮಾಡಿ ಮಾಡ್ಬೇಕು ಸರ್. ಯಾಕಂದರೆ ಏಕ್ದಮ್ ಬಂದ್ ಮಾಡಿ ಅವರ ಮಾಲು ಹಾಕಿರ್ತಾರೆ ಸರ್. ಖರೀದಾಗೂ ರಂಜಾನ್ ಟೈಮ್ನಾಗ ಜಾಸ್ತಿ ಖರೀದಿ ಮಾಡೋರು ನಮ್ಮ ಮಂದಿನೇ ಸರ್. ಅದೇ ಸಲುವಾಗಿ ಹೇಳೋದು, ಪ್ಲೀಸ್ ಸರ್, ಆ ಟೈಮ್ನಾಗ ಇದು ಮಾಡ್ಲಿಕ್ಕೆ ಹೋಗಬೇಡ್ರಿ. ಮತ್ತು ಈ ರಾತ್ರಿ ಹನ್ನೊಂದು ತನಕ ನೀವು ಚಾ ಬಂದ್ ಮಾಡ್ಬೇಕು, ಬಂದ್ ಮಾಡಬೇಡ್ರಿ ಒಟ್ಟು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹೋಳಿ ಹಬ್ಬ ಮತ್ತು ರಂಜಾನ್ ಹಬ್ಬ ಸ್ವಲ್ಪ ದಿನ ಹೆಚ್ಚು ಕಮ್ಮಿ ಎರಡು ಕೂಡೇ ಬರ್ತಾವೆ. ಹೋಳಿ ಹಬ್ಬ ಹೆಂಗಿರುತ್ತಪ್ಪ ಅಂತಂದ್ರೆ, ಅದು ತಮ್ಮ ಎಲ್ಲ ಅಮೂಲ್ಯವಾದ ಕೆಲಸಗಳನ್ನ ಬದಿಗೊತ್ತಿ ಇವತ್ತು ನಮ್ಮ ಠಾಣೆಗೆ ಬಂದು ಈ ಶಾಂತತಾ ಸಭೆಯಲ್ಲಿ ತಾವೆಲ್ಲ ಪಾಲ್ಗೊಂಡಿದ್ದೀರಿ.